ವೀಕ್ಷಕರೇ, ಆಕಾಶದಲ್ಲಿ ಎಷ್ಟೆಲ್ಲ ವಿಚಿತ್ರ ಸಂಗತಿಗಳು ನಡೆಯುತ್ತವೆ ಅಂದರೆ ನಾವು ಕೆಲವೊಮ್ಮೆ ಊಹಿಸಲೂ ಸಹ ಸಾಧ್ಯವಾಗುವುದಿಲ್ಲ. ಅದರಲ್ಲೂ 2025ರಲ್ಲಿ ಹಲವು ವಿಸ್ಮಯಗಳು ನಡೆಯಲಿವೆ. ಅದರ ಆರಂಭಿಕ ಹಂತವಾಗಿ ಜನವರಿ 21ರಿಂದ 6 ಗ್ರಹಗಳು ಒಂದೇ ರೇಖೆಯಲ್ಲಿ ಚಲಿಸುವ ಅದ್ಭುತವಾದ ವಿದ್ಯಮಾನ ನಡೆಯುತ್ತದೆ. ಈ ವಿಶೇಷ ವಿದ್ಯಮಾನ ಕಣ್ತುಂಬಿಕೊಳ್ಳಲು ಇಡೀ ವಿಶ್ವದ ಖಗೋಳ ತಜ್ಞರು ಕಾತುರದಿಂದ ಕಾಯುತ್ತಿದ್ದಾರೆ. ಈ ದಿನದಂದು ಸೌರಮಂಡಲದ ಎಲ್ಲ ಗ್ರಹಗಳು ಒಂದೇ ರೇಖೆಯಲ್ಲಿ ಇರುವುದು ನೋಡಬಹುದು. ಅಂದರೆ ಈ ವಿದ್ಯಮಾನವನ್ನು ಪ್ಲಾನೆಟ್ ಪರೇಡ್ ಅಥವಾ ಗ್ರಹಗಳ ಪಥ ಸಂಚಲನ ಎಂದು ಕರೆಯಲಾಗಿದೆ. ಈ ದಿನದಂದು ಸೌರಮಂಡಲದ ಗ್ರಹಗಳಾದ ಮಂಗಳ, ಬುಧ, ಗುರು, ಶುಕ್ರ ಮತ್ತು ಶನಿ ಗ್ರಹಗಳು ಒಂದೇ ರೇಖೆಯಲ್ಲಿ ಚಲಿಸಲಿವೆ. ಈ ವಿಶೇಷ ವಿದ್ಯಮಾನ ಜನವರಿ ಹಾಗೂ ಫೆಬ್ರವರಿಯಲ್ಲಿ ಕಣ್ತುಂಬಿಕೊಳ್ಳಬಹುದು. ಜನವರಿ 21ರ ಸಂಜೆ 6 ಗ್ರಹಗಳು ಒಂದೇ ರೇಖೆಯಲ್ಲಿರುವುದನ್ನು ನೋಡಬಹುದು. ಅಚ್ಚರಿ ಎಂದರೆ ಯುರೇನಸ್ ಹಾಗೂ ನೆಪ್ಚೂನ್ ಗ್ರಹಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಗ್ರಹಗಳನ್ನು ಬರಿಗಣ್ಣಿನಿಂದ ನೋಡಬಹುದು. ಅದರಲ್ಲೂ ಮಂಗಳ ಮತ್ತು ಶುಕ್ರ ಗ್ರಹ ಎಂದಿಗಿಂತ ಬಹಳ ಪ್ರಕಾಶಮಾನವಾಗಿ ಬರಿಗಣ್ಣಿಗೆ ಬೀಳಲಿದೆ. ಫೆಬ್ರವರಿ 28ರಂದು ಎಲ್ಲ 7 ಗ್ರಹಗಳು ಕೂಡ ಒಂದೇ ರೇಖೆಯಲ್ಲಿ ಕಾಣಸಿಗುತ್ತವೆ. ಸೌರಮಂಡಲದ ಕೇಂದ್ರಬಿಂದು ಆಗಿರುವ ಸೂರ್ಯನ ನೇರಕ್ಕೆ ಎಲ್ಲ ಗ್ರಹಗಳು ಬರುವ ಅಪರೂಪದ ವಿದ್ಯಮಾನ ಇದಾಗಿದೆ. ಸೂರ್ಯನನ್ನು ಸುತ್ತು ಬರಲು ಎಲ್ಲ ಗ್ರಹಗಳು ಬೇರೆ ಬೇರೆ ಕಾಲಾವಧಿ ತೆಗೆದುಕೊಳ್ಳುತ್ತವೆ. ಆದರೆ ಎಲ್ಲ ಗ್ರಹಗಳು ಒಂದೇ ಸಾಲಿನಲ್ಲಿ ಕಾಣಿಸಿಕೊಳ್ಳುವುದು ಅಪರೂಪ. ಈ ಖಗೋಳ ಕೌತುಕವು ಜನವರಿ 21ರಿಂದ ಪ್ರಾರಂಭವಾಗಿ ಮುಂಬರುವ ಕೆಲವು ವಾರಗಳವರೆಗೆ ಮುಂದುವರಿಯಬಹುದು. ಆದ್ದರಿಂದ ಈ ವಿಸ್ಮಯದ ಖಗೋಳ ಕೌತುಕವನ್ನು ವಿಶೇಷವಾಗಿ ವಿಜ್ಞಾನದಲ್ಲಿ ಆಸಕ್ತಿ ಇರುವವರು, ಸ್ಪೇಸ್ ಸೈನ್ಸ್ನಲ್ಲಿ ಆಸಕ್ತಿ ಇರುವವರು ಹಾಗೂ ಮಕ್ಕಳಲ್ಲಿ ಆಸಕ್ತಿಯನ್ನು ಬೆಳೆಸಲು ಇದು ತುಂಬ ಸಹಕಾರಿಯಾಗಿದೆ. ಆದ್ದರಿಂದ ನಾವು ನೀವೆಲ್ಲ ಈ ಖಗೋಳ ಕೌತುಕದ ವಿಸ್ಮಯವನ್ನು ಮಿಸ್ ಮಾಡದೆ ನೋಡೋಣ ಎಂದು ಹೇಳುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ.